ನಮಸ್ಕಾರ ಸ್ನೇಹಿತರೆ, ಸುಸ್ವಾಗತ ನಮ್ಮ ಜ್ಞಾನ ಸಂಗಮ ಚಾನೆಲ್ಗೆ. ಈ ದಿನದ ವಿಡಿಯೋದಲ್ಲಿ ನಾವು Garuda Purana ದಲ್ಲಿ ವರ್ಣಿಸಲಾದ ವೈತರಣಿ ನದಿಯ ಬಗ್ಗೆ ಸಂಪೂರ್ಣ ವಿವರಣೆ ನೀಡಲಿದ್ದೇವೆ. ಪಾಪಿಗಳ ಆತ್ಮಗಳ ಪಥಯಾನದಲ್ಲಿ ಈ ನದಿ ಅತ್ಯಂತ ಭಯಾನಕ ತಡೆಗೋಡೆಯಾಗಿ ಕಂಡುಬರುತ್ತದೆ. ಈ ವಿಡಿಯೋವನ್ನು ಪೂರ್ಣವಾಗಿ ವೀಕ್ಷಿಸಿ, ಏಕೆಂದರೆ ಇದರಲ್ಲಿ ವೈತರಣಿ ನದಿಯ ಎಲ್ಲಾ ಮುಖ್ಯ ವಿವರಗಳು ಹಾಗೂ ಅದರ ಪಾರಾಗುವ ಮಾರ್ಗಗಳ ಬಗ್ಗೆ ವಿವರವಾಗಿ ಹೇಳಲಾಗಿದೆ. ನಮಗೆ ಧರ್ಮಗ್ರಂಥಗಳಲ್ಲಿ ನದಿಗಳ ಮಹತ್ವ ಹೇಗೆ ವಿವರಿಸಲಾಗಿದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳಲು ಈ ಅಧ್ಯಾಯ ಬಹಳ ಪ್ರಮುಖವಾಗಿದೆ. ಹಾಗಾದರೆ ಪ್ರಾರಂಭಿಸೋಣ ನಮ್ಮ ಈ ಅದ್ಭುತ ಸಂಚಿಕೆಯನ್ನು. Garuda Purana ದಲ್ಲಿ ವೈತರಣಿ ನದಿಯ ವಿವರಣೆ. Garuda Purana ದಲ್ಲಿ ವೈತರಣಿ ನದಿಯನ್ನು ಪಾಪಿಗಳ ಪರಲೋಕ ಯಾನದಲ್ಲಿ ಎದುರಿಸಬೇಕಾದ ಒಂದು ಭಯಾನಕ ಅಡಚಣೆ ಎಂದು ವಿವರಿಸಲಾಗಿದೆ. ಈ ನದಿ ಪಾಪಿಗಳ ಯಾತನೆಯನ್ನು ಹೆಚ್ಚಿಸಲು ನಿರ್ಮಿತವಾಗಿದ್ದು, ಪವಿತ್ರ ಜನರು ಮಾತ್ರ ಅದನ್ನು ಸುಲಭವಾಗಿ ದಾಟಬಹುದು. ಇದು ಕೇವಲ ನೀರಿನಿಂದ ಕೂಡಿದ ನದಿಯಲ್ಲ, ಆದರೆ ಇದರಲ್ಲಿ ರಕ್ತ, ಮೂಳೆಗಳು, ಮಾಂಸಖಂಡಗಳು ಹಾಗೂ ಶವಗಳ ಅವಶೇಷಗಳು ತುಂಬಿ ಹರಿಯುತ್ತವೆ. ಪಾಪಿಗಳು ಈ ನದಿಯನ್ನು ದಾಟುವಾಗ ಭೀಕರ ಯಾತನೆ ಅನುಭವಿಸುತ್ತಾರೆ. ನದಿಯ ಸ್ವರೂಪ. ಈ ನದಿ ಅಗಾಧ ಮತ್ತು ತೀರ ಭಯಾನಕ. ಇದರ ನೀರು ಕೆಂಪು ಬಣ್ಣದಿಂದ ಕೂಡಿದ್ದು, ಶವಗಳ ರಕ್ತ ಹಾಗೂ ನಶಿಸಿರುವ ಮಾಂಸದ ತಣಿಯದೇ ಇರುವ ಅವಶೇಷಗಳಿಂದ ತುಂಬಿರುತ್ತದೆ. ಇದರಲ್ಲಿ ತೀವ್ರ ದುರ್ವಾಸನೆಯು ತುಂಬಿರುತ್ತದೆ ಹಾಗೂ ಅದನ್ನು ದಾಟಲು ಪಾಪಿಗಳಿಗೆ ಬಹಳ ಕಷ್ಟಸಾಧ್ಯ. ಪಾಪಿಗಳು ಎದುರಿಸಬೇಕಾದ ಯಾತನೆ. ಪಾಪಿಗಳ ಆತ್ಮಗಳು ವೈತರಣಿ ನದಿಯ ತೀರದಲ್ಲಿ ತೀವ್ರ ಪಾಶವಿಕ ಪ್ರಾಣಿಗಳಿಂದ ಕಾಡಲ್ಪಡುತ್ತವೆ. ಅವರ ಮೇಲೆ ಕ್ರೂರ ಪಕ್ಷಿಗಳು ದಾಳಿ ಮಾಡುತ್ತವೆ. ವಿಷಕಾರಿ ಸರ್ಪಗಳು ಹಾಗೂ ಕ್ರೂರ ಜಂತುಗಳು ಅವರ ದೇಹವನ್ನು ಹರಿದು ಹಾಕುತ್ತವೆ. ಪಾಪಿಯು ನದಿಯ ಪ್ರವಾಹದಲ್ಲಿ ಮುಳುಗಿದರೆ ಅವರ ತೋಳುಗಳನ್ನು ಅಳಿಯುವಂತೆ ಮತ್ಸ್ಯಗಳು ಹಾಗೂ ಜಂತುಗಳು ಹರಿದು ತಿನ್ನುತ್ತವೆ. ಪುನೀತ ಆತ್ಮಗಳಿಗೆ ಅನುಕೂಲ. ಯಾವ ಆತನ ಪುಣ್ಯಶಾಲಿಯಾಗಿರುತ್ತಾನೋ ಅವನಿಗೆ ವೈತರಣಿ ನದಿಯನ್ನು ದಾಟುವುದು ಸುಲಭವಾಗುತ್ತದೆ. ಧರ್ಮಶೀಲರು, ದಾನಶೀಲರು ಹಾಗೂ ಸತ್ಪುರುಷರು ಈ ಭಯಾನಕ ನದಿಯ ಮೂಲಕ ಸುಲಭವಾಗಿ Yamaloka ಕ್ಕೆ ಪ್ರಯಾಣಿಸುತ್ತಾರೆ. ದೇವತಾ ಅನುಗ್ರಹದಿಂದ ಅವರ ಮೇಲೆ ದೈವಿ ರಕ್ಷಣೆ ಇರಬಹುದು. ವೈತರಣಿ ನದಿ ದಾಟಲು ಪರಿಹಾರ. ನದಿಯನ್ನು ದಾಟಲು ಪಾಪಿಗಳಿಗೆ ಪರಲೋಕದಲ್ಲಿ ತೀವ್ರ ಯಾತನೆ ಅನುಭವಿಸಬೇಕಾಗುತ್ತದೆ. ಆದರೆ ಜೀವಿತದಲ್ಲೇ ದಾನ, ಜಪ, ಹವನ, ತಪಸ್ಸು, ಗೀತಾ ಪಠಣ ಹಾಗೂ ಪವಿತ್ರ ನದಿ ಸ್ನಾನ ಇತ್ಯಾದಿ ಪುಣ್ಯ ಕಾರ್ಯಗಳನ್ನು ಮಾಡಿದರೆ ಅವರ ಆತ್ಮ ಈ ನದಿಯನ್ನು ಸುಲಭವಾಗಿ ದಾಟಬಹುದು. ಈಗ ನೀವು ವೈತರಣಿ ನದಿಯ ಕುರಿತು ಸಂಪೂರ್ಣ ಅರಿವು ಪಡೆದಿದ್ದೀರಿ. ಧರ್ಮವನ್ನು ಪಾಲಿಸಿ, ಪುಣ್ಯಗಳನ್ನು ಸಂಪಾದಿಸಿ ಹಾಗೂ ಜೀವನವನ್ನು ಸತ್ಪಥದಲ್ಲಿ ನಡೆಸಿ. ನಿಮಗೆ ಈ ವಿಡಿಯೋ ಉಪಯುಕ್ತವಾಯಿತೆ? ಹಾಗಿದ್ರೆ ದಯವಿಟ್ಟು ನಮ್ಮ ಜ್ಞಾನ ಸಂಗಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧಾರ್ಮಿಕ ಮತ್ತು ಮಾಹಿತಿಯ ವಿಡಿಯೋಗಳನ್ನು ತಪ್ಪದೆ ವೀಕ್ಷಿಸಲು. ಈ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಿಮ್ಮ ಬೆಂಬಲ ನಮಗೆ ತುಂಬಾ ಪ್ರೇರಣೆ ನೀಡುತ್ತದೆ. ಧನ್ಯವಾದಗಳು.